ಯಲಹಂಕ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರು, ಜನಪ್ರಿಯ ಶಾಸಕರು, ದೀನ ದಲಿತರ ಬಂಧು, ಯುವಕರ ಆಶಾಕಿರಣ ಆದಂತ ಶ್ರೀ ಎಸ್ ಅರ್ ವಿಶ್ವನಾಥ್ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ಇವತ್ತು ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನ. ಈ ಸಂದರ್ಭದಲ್ಲಿ ನಮ್ಮ ಯಲಹಂಕ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು, ಎಲ್ಲ ಪಕ್ಷದ ಪದಾಧಿಕಾರಿಗಳು, ಯುವ ಮೋರ್ಚಾದ ಪದಾಧಿಕಾರಿಗಳು, ಎಸ್ ಸಿ ಮೋರ್ಚಾದ ಪದಾಧಿಕಾರಿಗಳು ಎಲ್ಲ ಸೇರಿ ನಾವು ಇವತ್ತು ಈ ಬ್ಲಡ್ ಶಿಬಿರ ಏನಿದೆ ಅದನ್ನ ಅದ್ದೂರಿಯಿಂದ ನಡೆಸ್ಕೊಡ್ತಾ ಇದ್ದೀವಿ. ನೂರಾರು ಜನ ಬಂದು ಸಾಗರೋಪಾದಿಯಲ್ಲಿ ಆ, ರಕ್ತದಾನ ಮಾಡ್ತಾ ಇದ್ದಾರೆ. ಇದು ಪ್ರತಿ ವರ್ಷನೂ ನಮ್ಮ ಶಾಸಕರು ನೂ- ನೂರಾರು ರೀ- ಆರೋಗ್ಯ ಕಾರ್ಯಕ್ರಮಗಳನ್ನ, ಸ್ಕೂಟ್ರ್ ಕೊಡೋದು, ಅಂಗವಿಕಲರಿಗೆ ಸೈಕಲ್ ಕೊಡೋದು, ವ್ಯಾಪಾರಸ್ಥರಿಗೆ ತಳ್ಳಿ ತಳ್ಳಗಾಡಿಗಳು ಕೊಡೋದು, ಮತ್ತೆ ವಸತಿ ರಹಿತರಿಗೆ ವಸತಿ ರಹಿತ ನಿವೇಶನ ಕೊಡೋದು, ಇವೆಲ್ಲ ಸುಮಾರು ಜನೋಪಯೋಗಿ ಕಾರ್ಯಕ್ರಮಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಆಯುರ್, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಇನ್ನೂ ನೂರಾರು ವರ್ಷ ಜನಗರ ಸೇವೆ, ಈ ಕ್ಷೇತ್ರ ಸೇವೆ ಮಾಡಲಿ ಅಂತ ಎಲ್ಲರ ಪರವಾಗಿ ಮುಂದಿನ ದಿನಗಳಲ್ಲಿ ಅವರು ಮಂತ್ರಿ ಆಗ್ಬೇಕು ಅಂತ ನಾವು ಕ್ಷೇತ್ರದ ಜನ ಎಲ್ಲ ಬಯಸ್ತಾ ಇದ್ದೀವಿ. ಅವ್ರಿಗೆ ಭಗವಂತ ಆಯುಸು ಆರೋಗ್ಯ ಎಲ್ಲ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಆ, ನಾನು ಪ್ರತಿ ವರ್ಷ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಆ, ಶಾಸಕರಿಗೆ ಏನು ಅಭಿವೃದ್ಧಿ ಕಾರ್ಯಗಳಿದೆ ಅದು ನೋಡ್ಕೊಂಡು ಎಲ್ಲ ಆ, ಬೇರೆ ಪಕ್ಷದ ಕಾರ್ಯಕರ್ತರು ಕೂಡ ಬಂದು ಇವತ್ತು ನಮ್ಮ ಬಿಜೆಪಿನ ಸೇರ್ಕೊಂಡು ಶಾಸಕರ ಜೊತೆಯಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಅದಕ್ಕೆ ಏನ್ ಕಾರಣ ಅಂದ್ರೆ ಶಾಸಕರ ಒಂದು ಅಭಿವೃದ್ಧಿ ಮಂತ್ರ ಮತ್ತೆ ಎಲ್ಲರನ್ನೂ ಅವರು ವಿಶ್ವಾಸವಾಗಿ ತಗೊಂಡೋಗಿ ಎಲ್ಲಾರ ಜೊತೆನೂ ಒಂದು ಸ್ನೇಹಿತರ ತರ, ಆ, ಮನೆ ಮಗನ್ ತರ ಇರ್ತಾರೆ. ಆದ್ರಿಂದ ಇವತ್ತು ಇಷ್ಟೊಂದು ಜನ ಬರಕ್ಕೆ ಒಂದು ಅದೇ ಒಂದು ದೊಡ್ಡ ಕಾರಣ.